Welcome back with new spirit.
Welcome back with new spirit.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ನಾವು vedios ಎಲ್ಲ ಮಾಡಿದೆ ಆಲ್ಮೋಸ್ಟು 5 ಮಂತ್ಸ್ ಆಯಿತು.
5 ಮಂತ್ಸ್ ಆಯ್ತು.
ಯಾಕೆ ವೀಡಿಯೋಸನ್ನು ಮಾಡ್ತಾ ಇಲ್ಲ, YouTube ನ್ನು ಸ್ಟಾಪ್ ಮಾಡಿದ್ರಾ, ಏನಾಯಿತು ನಿಮಗೆ, ಹೀಗೆ ಕಂಟಿನ್ಯೂ ಆಗಿ ಕಮೆಂಟ್ಸ್ ಬರ್ತಾನೆ ಇತ್ತು. ಫಸ್ಟ್ ಆಫ್ ಆಲ್ ಸಾರಿ, ಯಾರಿಗೂ ಕೂಡ ರಿಪ್ಲೈ ಮಾಡಿಲ್ಲ. ಆ್ಯಂಡ್ ಎದುರಿಗೆ ಸಿಕ್ಕಿದಾಗ ಕೂಡ ತುಂಬ ಜನ ಕೇಳಿದ್ದೀರಾ, ಯಾಕೆ ವೀಡಿಯೋಸ್ನ ಮಾಡ್ತಾ ಇಲ್ಲ, vedios ನಿಮ್ಮದು ತುಂಬ ಚೆನ್ನಾಗಿ ಬರ್ತಿತ್ತಲ್ಲ, ಕಂಟೆಂಟ್ ತುಂಬ ಚೆನ್ನಾಗಿತ್ತು, ವೀಡಿಯೋಸ್ನ ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತ ತುಂಬ ಜನ ಕೇಳಿದ್ದೀರಾ. ಇವತ್ತು ಎಲ್ರಿಗೂ ಕೂಡ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ನಾವು ತಿಲ್ಗಿ ಹೂವನ್ನು ಕೊಯ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ನಿಮಗೆ ಇದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತೀನಿ. ಬನ್ನಿ, ತಿಲ್ಗಿ ಹೂವನ್ನು ಕೊಯ್ಲಿಕ್ಕೆ ಹೋಗೋಣ.
ಆ್ಯಕ್ಚುಲಿ ನಾನು YouTube ವೀಡಿಯೋಸ್ಗಳನ್ನು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಹೋದಾಗಿತ್ತು. ಅದಕ್ಕೆ ಕಾರಣಗಳು ಅಂದರೆ ಈಗಿನ ಜೀವನದ ವೈಯಕ್ತಿಕ ಕೆಲವು ಕೆಲಸದ ಒತ್ತಡಗಳು ಮತ್ತು ಕೆಲವರು ಮಾಡಿದಂತಹ ಮಾತಿನ ಘಾಸಿಯಿಂದ ವಿಚಲಿತನಾಗಿ ವೀಡಿಯೋಸ್ಗಳನ್ನು ಕಂಟಿನ್ಯೂ ಮಾಡಬೇಕೋ ಬೇಡವೋ ಎಂಬ ಕನ್ಫ್ಯೂಷನ್ನಲ್ಲಿ ಒಂದಷ್ಟು ದಿನ ಕಳೆದೋಯ್ತು. ಆದರೆ ಕೆಲವು ಆತ್ಮೀಯ ಹಿತೈಷಿಗಳು ಅವರೆಲ್ಲ ಯಾಕಾಗಿ vedios ಬರ್ತಾ ಇಲ್ಲ, ಯಾಕೆ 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 ಅಂತ ಕೇಳಿದಾಗ ಈ ಕೆಲವರ ಮಾತಿನ ಘಾಸಿಯಾದ ಕಾರಣವನ್ನು ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಯಿತು. ಆದರೂ ಕೂಡ ನನ್ನ ಆತ್ಮೀಯರ ಹತ್ತಿರ ನನಗೆ ಶೇರ್ ಮಾಡದೇ ಇರಲಿಕ್ಕೆ ನನಗೂ ಕೂಡ ಆಗಲಿಲ್ಲ. ಬೇರೆಯವ್ರು ಹೇಳಿದ್ದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಳ್ತೀಯಾ, ನೀನು ವೀಡಿಯೋಸ್ಗಳನ್ನು ಮುಂದುವರಿಸು, ಹೇಳೋರು ಹೇಳುವ ಜಾಗದಲ್ಲಿಯೇ ಇರ್ತಾರೆ, ಮುಂದೆ ಹೋಗ್ತಾ ಇದ್ದವರು ಗುರಿಯನ್ನು ಮುಟ್ತಾರೆ ಅಂತ ಸಮಾಧಾನ ಮಾಡಿ ನನಗೆ ನನ್ನ ಆತ್ಮೀಯರು ನನಗೆ ಧೈರ್ಯವನ್ನು ತುಂಬಿದರು.
ಶಿವನಿಗೆ ಶ್ರೇಷ್ಠವಾದಂತಹ ತಿಲಿಗಿ ಹೂವನ್ನು ನಾವು ಕೊಯ್ತಾ ಇದ್ದೀವಿ. ತಿಲ್ಗಿ ಹೂವು.
ತಿಲ್ಗಿ ಹೂವನ್ನು ಕೊಯ್ಕೊಂಡು ಈಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಈಗ ನಾನು ಕಾನ್ಫಿಡೆಂಟಾಗಿ ವೀಡಿಯೋಸ್ನ ಕಂಟಿನ್ಯೂ ಮಾಡಬೇಕು ಅಂತ ಮಾಡಿದ್ದೀನಿ. ನಿಮ್ಮೆಲ್ಲರ ಸಲಹೆ ಮತ್ತು ಸಹಕಾರ ಮೊದಲು ಹೇಗಿತ್ತೋ ಹಾಗೆ ದಯವಿಟ್ಟು ಮುಂದುವರಿಸಿ. ಆದಷ್ಟು ವೀಡಿಯೋಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಪಾಪ ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದಾರೆ, ಯಾಕೆ ಇವ್ರು ರಿಪ್ಲೈ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡಿರ್ಬೋದು. ಮತ್ತು ಎದುರಿಗೂ ಕೂಡ ಕೇಳಿದ್ದೀರ ತುಂಬ ಜನ. ಇವತ್ತು ನಾನು ಎಲ್ರಿಗೂ ಕೂಡ ಕ್ಲಾರಿಟಿ ಕೊಡಬೇಕಿತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿದವರಿಗೆ ನಾನು ಈ ಮೂಲಕ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಧನ್ಯವಾದ ಹೇಳೋದು ಕೂಡ ಅದು ಕಡಿಮೆನೇ.
ಮನೆಯಿಂದ ಸ್ವಲ್ಪ ದೂರ ಆಗ್ತದೆ, ಹಾಗಾಗಿ ಸಾನ್ವಿನ ಕರ್ಕೊಂಡು ಬಂದಿಲ್ಲ.
ಇದೆ ಅಂತ ಹೂವು ಇದು
ಚದುರಂಗದ ಹೂವು ಅದು. ಇದು.
ಒಂದಲ್ಗ ನೋಡ್ರಿ, ಗದ್ದೆ ಒಂದಲ್ಗ ತುಂಬ ಚೆನ್ನಾಗಾಗುತ್ತೆ ಇದು, ಒಳ್ಳೆ ಟೇಸ್ಟು. ಮನೇಲಿರೋದ್ರಕ್ಕಿಂತ ಮನೆ ಹತ್ತಿರ ಬೆಳೆಯುತ್ತಲ್ಲ ಅದಕ್ಕಿಂತ ಗದ್ದೆಲಿರುವಂತಹ ಒಂದೆಲ್ಗ ರುಚಿ ಜಾಸ್ತಿ. ಒಂದೆಲ್ಗನ ನಾವಿಲ್ಲಿ ಕೊಯ್ತಾ ಇದ್ದೀವಿ ನೋಡಿ. ಹಾಗೆಯೇ ಇಲ್ಲಿ ನೋಡಿ, ನಾನು ನೆಲಮಾವಿನ ಸೊಪ್ಪನ್ನು ಕೊಯ್ತಾ ಇದ್ದೀನಿ. ಇದಕ್ಕೆ ನೆಲಮಾವಿನ ಸೊಪ್ಪು ಅಂತ ಹೇಳ್ತೀವಿ. ಇದು ಕೂಡ ತಂಪಿರ್ತದಲ್ಲ ಗದ್ದೆ, ಅಲ್ಲಿ ಬೆಳೆಯುವಂಥದ್ದು, ಗದ್ದೆ ಸೈಡಿಗೆ ಇರುತ್ತೆ. ಇದರ ತಂಬುಳಿ ಚಟ್ನಿ ಎಲ್ಲ ಮಾಡ್ತೀವಿ, ತುಂಬ ಚೆನ್ನಾಗಾಗತ್ತೆ. ಮಾವಿನಕಾಯಿದೇ ಫ್ಲೇವರ್ ಇರುತ್ತೆ ಇದು, ಅದಕ್ಕಾಗಿ ನೆಲಮಾವಿನ ಸೊಪ್ಪು ಹೇಳ್ತಾರೆ ಅನ್ಸತ್ತೆ. ಸಾಕು ಇಷ್ಟು, ಬೇಡ ತೋರಿಸಿ.
ಈ ಹೂ ನೋಡಿ, ಹಿತ್ತಂಡೆ ಹೂವು ಅಂತ ಹೇಳ್ತಾರೆ ಇದಕ್ಕೆ. ಮೊದಲು ಹಿಡಿಯೆಲ್ಲ ಮಾಡಲಿಕ್ಕೆ ಇದನ್ನ ಬಳಸ್ತಾ ಇದ್ರು. ಏನು ಚೆನ್ನಾಗಿದೆ ನೋಡಿ ಇದು. ಹಾಗೆ ಇದು ಹೊಳೆ ದಾಸವಾಳ ಹಣ್ಣು ಒಂದಾಗಿದೆ ನೋಡಿ, ಇಲ್ಲಿ ಕೊಯ್ತಾ ಇದ್ದೀನಿ.
ಹೊಳೆ ದಾಸವಾಳ.
ಇವತ್ತು ಮಹಾಶಿವರಾತ್ರಿ ಆಗಿರೋದ್ರಿಂದ ಸಾನ್ವಿಗೆ ಶಿವನ್ ಥರ ಮಾಡೋಣ, ಒಂದು ಡ್ಯಾನ್ಸ್ ಮಾಡ್ತೀನಂತ ಅಂದ್ಲು. ಹಾಗಾಗಿ ಆ ಥರ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಒಂದು ಶಿವನ್ ಥರ ಮಾಡಿ ಒಂದು ಫೋಟೋ ತೆಗೆಯೋಣ ಅಂತ ಇಲ್ಲಿ ನಾನು ಆದಿತ್ಯವರು ಫೋಟೋಸ್ನೆಲ್ಲ ತೆಗಿತಾ ಇದ್ದೀವಿ. ಸಾನ್ವಿಗೂ ಕೂಡ ಇವೆಲ್ಲ ಇಷ್ಟ, ಈ ಥರ ಮಾಡೋದೆಲ್ಲ ಒಂದು ಮೆಮೊರಿಗಿರುತ್ತಲ್ವ ಫೋಟೋಸು, ಹಾಗಾಗಿ ಫೋಟೋಸ್ನ ತಗೊತಾ ಇದ್ದೀವಿ.
ಹಾಗೆ ಇಲ್ಲಿ ಅತ್ತೆ shiva ಸಹಸ್ರನಾಮಾವಳಿಯನ್ನು ಓದ್ತಾ ಇದ್ದಾರೆ.
ಪ್ರಿಯಾಯ ನಮಃ, ಕವಯೇ ನಮಃ, ಶಾಖಾಯ ನಮಃ, ವಿಶಾಖಾಯ ನಮಃ, ಗೋಶಾಖಾಯ ನಮಃ, ಶಿವಾಯ ನಮಃ, ಭಿಷಜೇ ನಮಃ. ಓಂ ಅನುತ್ತಮ ಓಂ ಭಿಷಜೇ ಅನುತ್ತಮಾಯ ನಮಃ. ಗಂಗಾ ಪ್ರಬೋಧಕಾಯ ಭವ್ಯಾಯ ನಮಃ, ಪುಷ್ಕರಾಯ ನಮಃ, ಸ್ತಪತಯೇ.
ನಾವು ನಮ್ಮ siddapur ದಲ್ಲಿ ಇರುವಂತಹ ನಮ್ಮ ಹಳದ ಕಟ್ಟಾದ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶಿವನ ದೇವಸ್ಥಾನದ ಎದುರುಗಡೆನೆ ಗಣಪತಿ ದೇವಸ್ಥಾನ ಇದೆ. ನಾವು ಮೊದಲು ಗಣಪತಿ ದೇವಸ್ಥಾನದ ಹತ್ರ ಬಂದ್ವಿ.
ನಮಃ. ಪ್ರಮುಂಚ ಧನ್ವರಸ್ತಭುಜಾತ್ಮಯೋರ್ಜಾಂ ಯಾಶ್ಚೇ ಹಸ್ತೈಷವಃ ಪರಾತಾಪಭವಾವಪ. ಓಂ ನಮೋ ಭಗವತೆ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ ಸದಾಶಿವೋಂ. ಭಗವಃ ಪರಾಚೇ ರಾಮುಖಾಕೃತೆ ಸಹಸ್ರಾಣಿ ಸಹಸ್ರಶೋ ಯೇ ಭಕ್ತಾದಿಭೂಮ್ಯಾಂ येषां सहस्रयोजने धन्वानि तन्वसे अस्मिन्नहत्यपिठाः सर्वानः ये भूतानामधिपतयो शिखासः कपर्दिनः ये।
ಎಲ್ಲರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಲಹೆ ಮತ್ತು ಸೂಚನೆ ಹೀಗೆ ನಿರಂತರವಾಗಿರಲಿ. ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.